Guys, welcome back my YouTube channel daily ಲಾಗ್ನ ಡೇ ಸಿಕ್ಸ್. ಇವತ್ತ ಏನೇನು ಮಾಡ್ತೀನಿ ಎಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಂಗೆ ವೀಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ನಾನು ವೀಡಿಯೋ ಮಾಡೋಕ್ಕೆ ತುಂಬ ಸಪೋರ್ಟ್ ಆಗುತ್ತೆ. ಟೈಮ್ ಅಲ್ಲಿ ಹನ್ನೆರಡು ಗಂಟೆ ಆಗೈತೆ. ಇವಾಗ ಎಕ್ಸಾಮ್ ಬರೆಯೋಕೆ ಕಾಲೇಜ್ ಹತ್ರ ಹೋಗಬೇಕು. ಯಾಕಪ್ಪ ಅಂದರೆ ಬೇಗ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ನಮ್ಮ ಹುಡುಗರ ಜೊತೆ ಎಲ್ಲ ಓದ್ಕೊಂಡು ಕುತ್ಕೋಬೇಕು ಅಂತ.
ಸಂದರ್ಭ ಯಾವ್ದು ಓದಿದ್ಯಾ ಒಂದ್ ಸ್ವಲ್ಪ ಹೇಳು. ನೀನು ಎಲ್ಲದಕ್ಕೂ ಓದಿಲ್ಲ ಅಂದ್ರೆ ಕಾಡ್ತೀನಿ, ನೀನು ನನ್ನ ಜೊತೆ ಬರ್ಲೇ ಬೇಡ.
ಎಕ್ಸಾಮ್ಗಿಂತ ಓದೋಕ್ಕಿಂತ ಮುಂಚೆನೇ ಇವಾಗ ಊಟಕ್ಕೆ ಹೋಯ್ತಾ ಇದ್ದೀವಿ. ಫುಲ್ಲು ಎಲ್ಲಿ ಸುಸ್ತಾಗ್ಬಿಡ್ತದೋ ಅಂತ.
ಚೀಲಗಳ ಕಣ ನೀನು ಚೀಲ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ಊಟಕ್ಕೆ ಹೋಗೋಣ ಅಂತ ಹೋಯ್ತಾ ಇದ್ದಾವೆ. ನೋಡಿದ್ರೆ ಊಟ ಅಂಗಡಿ ತೆಗಿಯೋದು ಒಂದೂವರೆ ಅಂತೆ. ಇವಾಗ ಅದಕ್ಕೆ ಎಕ್ಸಾಮ್ ಫುಲ್ಲು ಓದ್ಕೊಂಬಿಟ್ಟು ಬರೆದ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ.
ಅವ್ರು ನೋಡಿ, ಅವ್ರು ಹೋಗಿದ್ರು ಮೊದ್ಲು ಮಕ್ಕಳು.
ಯಾರು ಹಿಡ್ಕತ್ಯೋ?
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ ಇವನ್.
ಗೈಸ್, ಇವತ್ತು ಕನ್ನಡ ಎಕ್ಸಾಮ್ ಇತ್ತು. ಹೆಂಗೋ ಓದಿದ ಕ್ವಶನ್ ಎಲ್ಲ ಬಂದ್ಬಿಟ್ಟಿತ್ತು, ಪರವಾಗಿಲ್ಲ, ಸೂಪರ್. ಧನು, ಏನ್ ಮಾಡ್ತಿದ್ಯಾ ನೀನು? ಧನು, ನೀನ್ ಚೌಕ ಆಡಲ್ವಾ? ಲೋ ಧನು. ಆಯ್ತು ಗುರು, ಇವಾಗ ಕಾಫಿ ಕುಡ್ದೆ ಆರಾಮಾಗಿ ಮನಿಕಬೇಕು. ನಾಳೆ ನಾಡ್ದು ಆಚೆ ನಾಡ್ದೆಲ್ಲ ಎಕ್ಸಾಮ್ ಇಲ್ಲ. ಹಂಗಾಗಿ ಏನೇನು ಮಾಡಿದ್ದೀನಿ ಎಲ್ಲಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಂಗೆ ವೀಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.